ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಮಾಡೋದಕ್ಕೆ ನಾನಿಲ್ಲಿ ಹಸಿ ತೆಂಗಿನಕಾಯಿನ ಒಣಗಿಸ್ಕೊತಾ ಇದ್ದೀನಿ. ಈವನ್ ಕಡಲೆ ಬೀಜ, ಬೆಲ್ಲ ಮತ್ತು ಎಳ್ಳನ್ನು ಸಹ ಬಿಸಿಲಲ್ಲಿ ಒಣಗಿಸ್ಕೊತಾ ಇದ್ದೀನಿ. ಒಂದು 2 ವಾರ ಆದರೂ ಬೇಕು ಇದು ಒಣಗೋದಕ್ಕೆ. ಕೊಬ್ಬರಿ ಚೆನ್ನಾಗಿ ಒಣಗಿಸ್ಕೊಂಡ್ರೆ ಚೆನ್ನಾಗಿ ರುಚಿ ಇರುತ್ತೆ. ಈಗ ಮಾಡೋದು ನೋಡೋಣ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ. ಕಡಲೆ ಬೀಜನ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಒಳಗೆಲ್ಲ ನೀಟಾಗಿ ಈವನಾಗಿ ರೋಸ್ಟ್ ಆಗುತ್ತೆ. ಹೈ ಫ್ಲೇಮ್ ಇಟ್ಕೊಳ್ಳೋಕ್ಕೆ ಹೋಗ್ಬೇಡಿ. ಈ ಥರ ಆಗಿದ್ರೆ ಸಾಕು. ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಬಿಡಿ. ಕಂಪ್ಲೀಟಾಗಿ ಕೂಲಾಗಕ್ಕೆ ಬಿಡಬೇಕು. ಈಗ ಸ್ವಲ್ಪ ಕಡಲೆಪಪ್ಪು, ನಾವು 1 ಕಪ್ಪು ಕಡಲೆ ಬೀಜ ತೊಗೊಂಡ್ರೆ ಅದ್ರಲ್ಲಿ ಅರ್ಧ ಕಡಲೆಪಪ್ಪು ತೊಗೊಳ್ಳಿ. ಆಮೇಲೆ ಎಳ್ಳು, ಇದೆಲ್ಲ ಇಷ್ಟೇ ಹಾಕೋಬೇಕಂತ ಏನಿಲ್ಲ, ನಿಮ್ಮ ಟೇಸ್ಟ್ ಪ್ರಕಾರ ಹಾಕೋಬೇಕು. ಬಿಳಿ ಎಳ್ಳು ಅಷ್ಟೇ ಕೆಂಪಗೆ ಹುರ್ಕೊಳ್ಳಿ, ಯಾವುದನ್ನು ಸೀದಿಸೋಕ್ಕೆ ಹೋಗಬೇಡಿ. ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಇಷ್ಟ ಆಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ ಕಡಲೆಪಪ್ಪು ಮತ್ತು ಎಳ್ಳು. ಈಗ ನೋಡಿ, ಕೊಬ್ಬರಿ ಸ್ವಲ್ಪ ತಿನ್ ಸ್ಲೈಸಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಕೆಂಪಗೆ ಹುರ್ಕೋಬೇಕು. ನೋಡಿ, ಇವಾಗ ಕೂಲ್ ಆಗಿದೆ. ಕಡಲೆ ಬೀಜ ಎಲ್ಲ ಒಟ್ಟು ತೆಗಿಬೇಕು. ನೋಡಿ, ಈ ಸಣ್ಣದಿರುತ್ತಲ್ಲ ಇದು ಕಡಲೆ ಬೀಜ, ಈ ಥರ ಬೇಳೆ ಮಾಡ್ಕೊಂಡು ಈ ಸಣ್ಣದು ಬರುತ್ತಲ್ಲ, ಇದನ್ನು ತೆಗಿಬೇಕು. ಇದನ್ನು ತಿಂದ್ರೇ ಅದು ಹೆಡ್ಡೇಕ್ ಥರ ಬರೋದು, ಪಿತ್ತ ಅಂತ ಹೇಳ್ತಾರೆ ನೋಡಿ. ನೋಡಿ, ಈ ಥರ ಬೇಳೆ ಥರ ಮಾಡಿ ಈ ಥರ ತೆಗೆದುಬಿಡಿ. ನಾವು ಒಂದೊಂದೇ ಮಾಡ್ಲಿಕ್ಕೆ ಬರೋದಿಲ್ಲ, ರುಚಿಗೆ ತಕ್ಕಂಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಸಿಹಿನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಬೆಲ್ಲ ಹಾಕ್ಕೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿದ್ರೆ ರೆಡಿ ಟು ಸರ್ವ್ ಎಳ್ಳು ಬೆಲ್ಲ. ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ.